ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದದ್ದು ಇದ್ದಾಗೆ ಮಾಡ್ಲಾ ಗ್ರಾಮದ ಸಣ್ಣಕ್ಕಿ ಬೈಲಿನಲ್ಲಿ ಬೋನಿಗೆ ಬಿದ್ದ ಚಿರತೆ ಮಂಡ್ಯ ತಾಲೂಕಿನ ದುದ್ದ ಹೋಬಳಿಯ ಮಾಡ್ಲಾ ಗ್ರಾಮದ ಅರಸಯ್ಯರವರ ಸರ್ವೆ ನಂಬರ್ ಎಂಬತ್ತರ ಜಮೀನಿನಲ್ಲಿ ಬೋನಿಗೆ ಚಿರತೆ ಸೆರೆಯಾಗಿದ್ದು ಅರಣ್ಯ ಇಲಾಖೆಯ ಕಾರ್ಯಕ್ಕೆ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದರು ಒಂದು ವಾರದಿಂದ ಚಿರತೆಯ ಹೆಜ್ಜೆ ಗುರುತು ಹಾಗೂ ಗರ್ಜನೆ ಕೇಳಿಸುತ್ತಿದ್ದ ಹಿನ್ನೆಲೆ ಮಾಡ್ಲಾ ಗ್ರಾಮದ ಚೇತನ್ ಹಾಗೂ ಮಹಾದೇವಸ್ವಾಮಿ ರವರು ಅರಣ್ಯ ಇಲಾಖೆಯ ಗಸ್ತು ಪಾಲಕರಾದ ಲೋಕೇಶ್ ಅವರಿಗೆ ಮಾಹಿತಿ ತಿಳಿಸಿದಾಗ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜಮೀನಿನಲ್ಲಿ ಬೋನ್ ಇಟ್ಟಿದ್ದು ಇಂದು ಮುಂಜಾನೆ ಬೆಳಗಿನ ಜಾವ ಐದು ಗಂಟೆಗೆ ಚಿರತೆ ಬೋನಿಗೆ ಬಿದ್ದಿದೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರಾಜು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮಹಾದೇವಸ್ವಾಮಿ ರವರ ಮಾರ್ಗದರ್ಶನದಲ್ಲಿ ವಲಯ ಅರಣ್ಯಾಧಿಕಾರಿಗಳಾದ ಶೈಲಜಾ ಅರಣ್ಯ ಗಸ್ತು ಪಾಲಕರಾದ ಲೋಕೇಶ್ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಚಿರತೆ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ಸಂದರ್ಭದಲ್ಲಿ ಮಾಡ್ಲಾ ಗ್ರಾಮದ ಚೇತನ್ ಮಹದೇವ್ ಸ್ವಾಮಿ ಹುಚ್ಚೇಗೌಡನ ಕೊಪ್ಪಲು ಗ್ರಾಮದ ಪುಟ್ಟರಾಜು ಗುರುಪ್ರಕಾಶ್ ಮಲ್ಲಿಕಾರ್ಜುನ್ ಪುಟ್ಟರಾಜು ಎಂಎಂ ರವಿ ನಂದೀಶ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು ಚೋರ್ <coughs> जनाको भने यो छिवाळी पञ्चायती रेनु पनिले हो ಮಂಡ್ಯ ಗ್ರಾಮದಿಂದ ಚೇತನ ಮತ್ತು ಇಲ್ಲಿ ಗ್ರಾಮಸ್ಥರು ಎಲ್ಲ ಸುತ್ತಮುತ್ತ ಸೊ ಸುಮಾರು ದಿನದಿಂದ ಇಲ್ಲಿ ಚಿತ್ತೆ ಗಲಾಟೆ ಇದೆ ಚಿತ್ತೆ ಕಾಣಿಸ್ತಾ ಇದೆ ನಾವು ನೀರು ಕಟ್ಟಲಿಕ್ಕಾಗಲ್ಲ ರೈತರು ಹೊಸ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಐಆರ್ ಆಫೀಸರ್ಗೆ ಕಂಪ್ಲೇಂಟ್ ಮಾಡ್ತಾರೆ ಇವರು ಅಂತಲೇ ನಮ್ಮ ಡಿ ಸೆಕ್ಟವರ್ ಮತ್ತು ಎಸ್ ಅವರು ಮತ್ತು ನಮ್ಮ ಮುಖ್ಯ ನಮ್ಮ ಆರ್ ಎಫ್ಒ ಮೇಡಮ್ ಅವರು ಗಮನಕ್ಕೆ ಬಂದಾಗ ಸೊ ನಾನು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಚಿತೆ ಕೊಡಿಸ್ಕೊಂಡು ಸೊ ಎಂಟು ಎಂಟನೇ ತಾರೀಕಲ್ಲಿ ಎಂಟು ಮೂರರಲ್ಲಿ ನಾನು ಬೊನ್ನ ಶಿಫ್ಟ್ ಮಾಡಿಸ್ಕೊಡ್ತೀನಿ ಇಲ್ಲಿಗೆ ಸೊ ಇವತ್ತು ಆನೊಂದು ತ್ರೀ ಡೇಸ್ಗೆ ಚಿತ್ತೆ ಕ್ಯಾಪ್ಸರ್ ಆಗಿದೆ ಇದು ಮಂಡ್ಯದಲ್ಲಿ ನಾನು ಬಂದ ಮೇಲೆ ನಾಲ್ಕುನೇ ಚಿರ್ತೆ ಕ್ಯಾಪ್ಸಾರ್ ಮಾಡ್ಕೊಂಬಿ ಸೊ ಇಲ್ಲಿ ರೈತರು ಇನ್ಮೇಲೆ ಸ್ವಲ್ಪ ಇರಲಿ ಅಂತ ಸೊ ಮಂಡ್ಯದ ಪ್ರಮುಖ ಬೆಳೆ ಕಬ್ಬಾಗಿರೋದ್ರಿಂದ ಕಬ್ಬಿನಲ್ಲಿ ಚಿರತೆಗಳು ಸಾಮಾನ್ಯವಾಗಿ ವಾಸ ಮಾಡ್ತದೆ ಪಾಪುಲೇಷನ್ ಜಾಸ್ತಿ ಆಗಿದೆ ನಾವು ಸಾಧ್ಯವಾದಷ್ಟು ಅರಣ್ಯ ಇಲಾಖೆಯರು ರೈತರಿಗೆ ಅನುಕೂಲ ಅಂತ ರೀತಿಯಲ್ಲಿ ಚಿತ್ತೆಯನ್ನು ಕ್ಯಾಪ್ಚರ್ ಮಾಡಿ ದೂರ್ತಿ ಬಿಡುವಂಥ ವ್ಯವಸ್ಥೆ ನಮ್ಮ ಮಹಿಳಾ ಮಾಡ್ತೀವಿ ಮರ ಮಾಡ್ತೀನಿ ಗ್ರಾಮದವ್ರ ಚೇತನ್ ಅಂತ ನಮಗೆ ಇಲ್ಲಿ ಚಿತ್ತೆ ಓಡಾಡ್ತದೆ ಅಂದ್ಬಿಟ್ಟು ತುಂಬ ಭಯ ಇತ್ತು ಮತ್ತು ಮತ್ತೆ ಸರಿ ಇದೇ ಇದೇ ಥರ ಅಲ್ಲಿ ಬೋನ್ ಇಟ್ಟಿದ್ರು ಅದು ಚಿತ್ತೆಗಳು ನಾಯಿಗಳೆಲ್ಲ ಹೊಡೆದಿತ್ತು ಬೋನ್ ಇಟ್ಟಿದ್ರು ಎರಡು ದಿನ ನಾಯಿ ಬಿಟ್ಬಿಟ್ಟು ನಾಯ್ಕೆ ಟಿಕ್ಟರ್ ಬಂದಿಲ್ಲ ಈ ಕಡೆ ಸುಮಾರು ನಾಯಿಗಳೆಲ್ಲ ಹೊಡೆದಿತ್ತು ಮತ್ತೆ ಈಗ ಇಲ್ಲಿ ನಾಟಿಗೀಟ ಎಲ್ಲ ಆಯ್ತಾಯ್ತಲ್ಲ ತೇರಿ ಗೇವರಿ ಎಲ್ಲ ಹೊಸ ದೇವರಿ ಎಲ್ಲ ಹಾಕಿದ್ರು ಮೇಲ್ಗಡೆ ಇಲ್ಲಿ ಕೆಲಸ ಮಾಡ್ತಾ ಇದ್ರು ಆಮೇಲೆ ನಮ್ಮ ಮಾವರು ಕೆಳಗಡೆ ನೀರು ಕಟ್ಕೊಂಡಿದ್ರು ಬೆಳಿಗ್ಗೆ ಗದ್ದೆ ಹತ್ರ ಬಂದವ್ರೆ ಚಿರ್ ತಿರ್ತಿ ಹೆಜ್ಜೆ ಗುರ್ತದೋ ಮರಿಗಳೆಲ್ಲ ಹಿಂದೆ ಓಡಾಡಿರೋದು ಗುರುತೆಲ್ಲ ಇದೆ ಅಂತಂದ್ರು ಆಮೇಲೆ ಹೋಗ್ಬಿಟ್ಟು ಐಡೆಂಟಿಫಿಕೇಶನ್ ಮಾಡಿ ಫೋಟೋ ತಗಿಟ್ಟು ಫಾರಸ್ಟ್ ಡಿಪಾರ್ಟ್ಮೆಂಟ್ ಸದ್ಯ ಎಲ್ಲ ಕಳ್ಸ್ಕೊಟ್ಟು ಫೋಟೋ ನೋಡಿ ಸರ್ ಇದು ಚಿಂತೆ ಚಿರ್ತೆ ಅನಿಸ್ತದೆ ಅಂದ್ಬಿಟ್ಟು ಆಮೇಲೆ ಇವರು ಅದನ್ನು ಫೋಟೋ ಎಲ್ಲ ನೋಡಿ ಇದು ಪಕ್ಕ ಚಿರ್ತೆ ಕೊಡ್ತೇನೆ ವ್ಯವಸ್ಥೆ ಮಾಡುವ ಅಂದ್ಬಿಟ್ಟು ಆಮೇಲೆ ತಿರ್ಗಿ ಅದಾದೇ ಇವ ಇವರು ಫೋನ್ ಮಾಡಿ ಕೇಳ್ದು ಅದಾದ್ಮೇಲೆ ತಿರ್ಗಿ ಮತ್ತೆ ನಮ್ಗೆ ಇಲ್ಲಿ ಬರೋಕೆಲ್ಲ ಭಯ ಆಯ್ತಿತ್ತು ಹೆಂಗೆ ಹೋಗೋದಿಲ್ಲ ಚಿರ್ತೆ ಆಯ್ತಲ್ಲ ಅಂದ್ಬಿಟ್ಟು ಆಮೇಲೆ ಅಲ್ಲಿ ಬಂದುಬಿಟ್ಟು ಒಂದಿನ ಅಲ್ಲಿ ನಿಂತಿದ್ದು ಆಮೇಲೆ ಸೌಂಡ್ ಕೇಳಿಸ್ತು ಹೊತ್ತು ಬೆಳಿ ಬೆಳಿಗ್ಗಿನೇ ಸೌಂಡ್ ಕೇಳಿಸ್ತು ಆಮೇಲೆ ಭಯ ಬಿದ್ದು ಅಲ್ಲಿಗೂ ಹೋಗಿದ್ದೀನಿ ಸರ್ ನೀವು ಇಡ್ಲೇಬೇಕು ಬೋನ ಅಂದ್ಬಿಟ್ಟು ಮೂರು ಮರಿಗಳು ಐತೆ ಗೊತ್ತಾಗಿದ್ದೆಲ್ಲ ಅಲ್ಲೇ ಐತೆ ಇದೊಂದು ದೂರ ಬಿಟ್ಕೊಡಿ ಅವ್ರು ರೈತರು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳ್ಳೆ ಮಾಡ್ಕೊಡ್ತಾರೆ ಮಹಿಳಾ ಗ್ರಾಮದಿಂದ ಏಳನೇ ತಾರೀಕು ನಮ್ಮ ಜಮೀನತ್ರ ಕಳೆವಸ್ಥೆ ಆಗಕ್ಕೆ ಅಂತೇಳಿ ಗದ್ದೆ ಹತ್ರ ಬಂದಾಗ ಆ ಗದ್ದೆ ಪಕ್ಕದಲ್ಲಿ ನಮ್ಮ ಗದ್ದೆ ಪಕ್ಕದ ಹಳ್ಳಗಳೈತೆ ಹಳ್ಳಗಳ ಹತ್ರ ಮಳೆಗಳೈತೆ ಆ ಮಳೆಗಳ ಹತ್ರ ಚಿರ್ತ ಇದ್ದದ್ದು ನಾನೇ ಕಣ್ಣಾರ ನೋಡಿದೆ ಆಮೇಲೆ ನಮ್ಮ ಚೇತನಕ್ಕೆ ಫೋನ್ ಆಗ್ತೆ ಮತ್ತು ನಂದೀಶ್ ಕುಮಾರ್ಗೆ ಫೋನ್ ಆಗ್ತದೆ ಮತ್ತು ದುಡ್ಡದವರದ್ದು ನಮ್ಮ ಸ್ನೇಹಿತರು ಅವರೆಲ್ಲ ಬಂದರು ಆಮೇಲೆ ಅಲ್ಲಿ ಸ್ಪಾಟ್ಗೆ ಇದು ಈ ಕುಡ್ಲು ಕುಡ್ಲಿ ಎಲ್ಲ ತಗೊಂಡು ಹೋಗೋಕ್ಕೆ ಅವು ಹೊರಟ್ಬಿಟ್ಟು ಆಮೇಲೆ ಲೋಕೇಶ್ ಸರ್ಗೆ ಫೋನ್ ಮಾಡಿ ಸರ್ ಇಲ್ಲ ಸರ್ ನಾವು ಈಗ ಕಾಲ ನೀರನ್ನು ತಿಳ್ಸಿದ್ದಾರೆ ಪಂಪ್ ಪಂಪ್ಸೆಟ್ಲೆ ಇರೋದ್ರಿಂದ ನಾವು ಪಂಪ್ ಸೆಟ್ಗಳ ಹತ್ರ ಹೋಗ್ಕಾಗ್ತಿಲ್ಲ ದಯವಿಟ್ಟು ನಮಗೆ ವ್ಯವಸ್ಥೆ ಮಾಡಿಕೊಡ್ಲೇಬೇಕು ಅನ್ನೋದಕ್ಕೆ ಮಾಡೋಕೆ ತರ ಆಗಲಿ ನಾನು ತಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ಕಣಪ್ಪ ಅಂತ ಹೇಳಿದ್ರು ಅವ್ರ ಮಾತಂತೆ ನಡ್ಕೊಂಡ್ರು ಈಗ ಬಿದ್ದಿದೆ ಇನ್ನ ಮೂರ್ ಮರಿಗಳೈತೆ ಅದನ್ನು ಹಿಡಿಯೋದಕ್ಕೆ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊತಾ ಇದೀನಿ ನಮಸ್ತೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ